So friends, morning breakfast ಇಡ್ಲಿನ ಪಾರ್ಸಲ್ನ ತೊಗೊಂಡು ಬಂದಿದ್ದೆ. ಮಕ್ಕಳಿಗೆ ರಾಗಿ ಸಾರಿ ತಿನ್ನಿಸಿ ಸ್ಕೂಲಿಗೆ ಕಳಿಸ್ದೆ.
Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಿಮ್ಮ ಜೊತೆ ಒಂದು ಹೊಸ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಈಗ ತಾನೇ ಸ್ನಾನ ಮುಗಿಸಿ ಬಂದೆ. ಸೊ ಇವತ್ತು ತಿಂಡಿ ಏನು ಮಾಡಲಿಲ್ಲ, ಹೋಟೆಲಿಂದ ತೊಗೊಂಡು ಬಂದೆ. ಸೊ ಇವತ್ತು ಹೋಗಿ ಎಲ್ಲೋ ಹೋಗಬೇಕು. ಸೊ ನಾನು ಎಲ್ಲಿ ಹೋಗ್ತೀನಿ ಅಂತ ಅಂದ್ಬಿಟ್ಟು ನಾನು ರೆಡಿ ಆದಮೇಲೆ ಹೇಳ್ತೀನಿ. ಸೊ ಇವಾಗ ಮಕ್ಕಳನ್ನು ಸತ್ತ ಸ್ವಲ್ಪ ಬೇಗ ಕರ್ಕೊಂಡು ಹೋಗಬೇಕು. ಯಾಕೆಂದರೆ ನಾನು ಹೋದರೆ ಮತ್ತೆ ಮಕ್ಕಳನ್ನ ಯಾರು ನೋಡ್ಕೊಳ್ಳೋರಿಲ್ಲ. ಸೊ ನಾನು ರೆಡಿಯಾಗಿ ಅವ್ರನ್ನ ಮಮ್ಮಿ ಮನೆಗೆ ಬಿಟ್ಟು ಹೋಗ್ತೀನಿ. ಸೊ ನಾನು ಎಲ್ಲಿ ಹೋಗ್ತೀನಿ ಅಂತ ಅಂದ್ಬಿಟ್ಟು ನಾನು ರೆಡಿ ಆದಮೇಲೆ ಹೇಳ್ತೀನಿ. ಸೊ ಇವಾಗ ರೆಡಿ ಆಗಬೇಕು. ಟೈಮ್ ಆಗಿದ್ದೇ ಗೊತ್ತೇ ಆಗೋದಿಲ್ಲ, ಫಾಸ್ಟಾಗಿ ಓಡ್ತಾ ಇರುತ್ತೆ. ಸೊ ನಾವು ಟೈಮ್ ಹಿಂದೆ ಓಡ್ತಾ ಇರಬೇಕು. ಓಕೆ, ಸೊ ಇವಾಗ ರೆಡಿ ಆಗಿಬಿಟ್ಟು ನಾನು ಮತ್ತೆ ಸಿಗ್ತೀನಿ. ಸೊ ಫ್ರೆಂಡ್ಸ್, ರೆಡಿಯಾಗಿ ಇವಾಗ ಮಕ್ಕಳನ್ನ ಕರ್ಕೊಂಡು ಮಮ್ಮಿ ಮನೆಗೆ ಬಂದಿದ್ದೀನಿ. ಸೊ ನಾನು ಇವತ್ತು ರೆಡಿ ಆಗ್ತಾ ಇರೋದು ನನ್ನ ಕಿಟ್ಟಿ ಪಾರ್ಟಿಗೆ. ಸೊ ನಾನು ಯಾವತ್ತೂ ತೋರಿಸಿತ್ತಿಲ್ಲ ನನ್ನ ಕಿಟ್ಟಿ ಪಾರ್ಟಿ ಹೆಂಗೆ ನಡೆಯುತ್ತೆ, ಸೊ ನಾವೆಲ್ಲ ಯಾವ ಥರ ಗೇಮ್ಸ್ ಆಡ್ತೀವಿ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಇವತ್ತು ನಂದೇ ಕಿಟ್ಟಿ ಪಾರ್ಟಿ, ಅದಕ್ಕೆ ತೋರಿಸೋಣ ಅಂತ. ಸೊ ಇವತ್ತು ನಾನು ಡ್ರೆಸ್ ಕೋಡ್ ಬಂದುಬಿಟ್ಟು ರೆಡ್ ಕಲರ್ ಹೇಳಿದ್ದೀನಿ. ಸೊ ನಾನು ಸತ ರೆಡ್ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಸೊ ಇದು ಮಂತ್ಲಿ ಮಂತ್ಲಿ ಇರುತ್ತೆ. ಸೊ ಈ ಸತಿ ನನಗೆ ಬಂದಿದೆ, ಸೊ ಫುಲ್ ಖುಷಿ. ಸೊ ಇಲ್ಲೇ ನಮ್ಮನೆ ಹತ್ರನೇ ಒಂದು ರೆಸ್ಟೋರೆಂಟ್ಗೆ ಬುಕ್ ಮಾಡಿದ್ದೆ. So twelve thirty one o'clock ಹಂಗೆ ಬರ್ತೀವಿ ಮಧ್ಯಾಹ್ನ ಅಂತ ಅಂದ್ಬಿಟ್ಟು. ಸೊ ಇವಾಗ ರೆಡಿ ಆಗಿದ್ದೀನಿ. ನನ್ನ ಫ್ರೆಂಡ್ ಬರ್ತಾಳೆ, ನನ್ನ ಫ್ರೆಂಡ್ ಜೊತೆ ಹೋಗೋದು. ಸೊ ಯಾವ ರೆಸ್ಟೋರೆಂಟ್ ಅಂತ ಅಂದ್ಬಿಟ್ಟು ಅಲ್ಲೇ ಹೇಳ್ತೀನಿ. ಸೊ ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ?
ಸೊ ಇದು ನನ್ನ ಫೈನಲ್ ಲುಕ್ ಕಿಟ್ಟಿ ಪಾರ್ಟಿಗೆ. ಸೊ ಈ ಡ್ರೆಸ್ನ ನಾನು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ದು. ಪರ್ಸ್ ಬಂದುಬಿಟ್ಟು ನಾನು ಗೋವಾದಲ್ಲಿ ತೊಗೊಂಡು ಬಂದಿದ್ದು. ಸೊ ಫಸ್ಟ್ ಟೈಮ್ ಈ ಪರ್ಸ್ನ ತೊಗೊಂಡು ಹೋಗ್ತಾ ಇರೋದು ಕಿಟ್ಟಿ ಪಾರ್ಟಿಗೆ.
Samprata, Navya, full red.
So ನನ್ನ ಫ್ರೆಂಡು ಕೂಡ ಅರೌಂಡ್ ಟ್ವೆಲ್ ಫಾರ್ಟಿ ಫೈವ್ ಹಾಗೆ ಬಂದಳು. ಸೊ ಎಲ್ಲ ಫ್ರೆಂಡ್ಸು ಮೀಟಾಗಿ ಒಟ್ಟಿಗೆ ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದೀವಿ. ಸೊ ಎಲ್ಲರೂ ರೆಡ್ ಕಲರ್ ಹಾಕ್ಕೊಂಡು ಫುಲ್ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದ್ದಾರೆ. ಸೊ ನಮ್ಮ ಮನೆ ಬಂದುಬಿಟ್ಟು ಮಾಲ್ ಆಫ್ ಏಷ್ಯಾ ಹತ್ರನೇ ಇರೋದು. ಆನ್ the way ರೆಸ್ಟೋರೆಂಟ್ಗೆ ಹೋಗ್ತಾ ಅದ್ರ ಮುಂದೆನೇ ಹೋಗ್ತಾ ಇದ್ದೀವಿ. ಸೊ ನಾನು ರೆಸ್ಟೋರೆಂಟ್ ಬುಕ್ ಮಾಡಿದ್ದು ಯಲಹಂಕದಲ್ಲಿ, ಹೌಸ್ ಆಫ್ ಕಾಮನ್ಸ್ ಅಂತ. ಸೊ ಆ್ಯಂಬಿಯನ್ಸು ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಗೂಗಲಲ್ಲಿ ರಿವ್ಯೂ ಕೂಡ ಅಷ್ಟೇ ಫೋರ್ ಪಾಯಿಂಟ್ ಏಯ್ಟ್ ಏನೋ ಇತ್ತು. ಸೊ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಅದನ್ನೇ ಸೆಲೆಕ್ಟ್ ಮಾಡಿದೆ. ಸೊ ನನ್ನ ಫ್ರೆಂಡು ಕೂಡ ಬಂದು ವೇಟ್ ಮಾಡ್ತಾಯಿದ್ರು.
ಅದೇ ಮತ್ತೆ ವಿಡಿಯೋದಲ್ಲಿ ದೀಪ್ತಿ ಆನ್ ಟೈಮ್.
ಸೊ ರೆಸ್ಟೋರೆಂಟ್ ಅವರು ಒಳಗಡೆ ರಿಸರ್ವ್ ಮಾಡಿದರು ಟೇಬಲ್ಲು ನಮಗೋಸ್ಕರ. ಬಟ್ ನಾವು ಆಚೆ ಕಡೆ ಕುತ್ಕೊಳ್ಳೋಣ, ಚೆನ್ನಾಗಿರುತ್ತೆ, ಫೋಟೋಸ್ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಹುಡುಕ್ತಾ ಇದ್ವಿ, ಎಲ್ಲಿ ಚೆನ್ನಾಗಿ ಕುತ್ಕೊಂಡು ಆರಾಮ್ಸೆ ಮಾತಾಡಿಕೊಂಡು ಫೋಟೋಸ್ ಎಲ್ಲ ತೊಗೋಬೋದು ಅಂತ. ಸೊ ಹೋಟೆಲ್ ಅಂತೂ ತುಂಬಾ ಚೆನ್ನಾಗಿದೆ. So finally around one one fifteen ಅಷ್ಟಿಗೆ ಎಲ್ಲ ಫ್ರೆಂಡ್ಸನ್ನು ಬಂದರು. ಸೊ ಎಲ್ಲರೂ ಡ್ರೆಸ್ ಕೋಡ್ ರೆಡ್ ಅಂತ ಹೇಳಿದ್ದೆ. So maroon red, light red, tomato red, ಎಲ್ಲ ಥರದ ರೆಡ್ಡನ್ನ ನೋಡ್ಬೋದಾಗಿತ್ತು. ಸೊ ಡ್ರೆಸ್ ಕೋಡ್ ಅಂದರೆ ಕಲರ್ಸ್ ಹೇಳ್ಬೋದು, ಇಲ್ಲ ಅಂದರೆ ಡ್ರೆಸ್ಸಸ್ ಹೇಳ್ಬೋದು, ಲೈಕ್ ಜೀನ್ಸ್, ಲಾಂಗ್ ಸ್ಕರ್ಟ್ಸ್, ಏನು ಬೇಕಾದರೂ ಹೇಳ್ಬೋದು. ಸೊ ಇವರೆಲ್ಲರೂ ನನಗೆ ಕಿಟ್ಟಿ ಪಾರ್ಟಿ ಮುಖಾಂತರ ಒಳ್ಳೆ ಫ್ರೆಂಡ್ಸ್ ಆಗಿದ್ದಾರೆ. ಸೊ ಆಲ್ಮೋಸ್ಟ್ ನೈನ್ ಇಯರ್ಸ್ ಆಗಕ್ಕೆ ಬಂತು. ಯಾವುದು ಡಿಸ್ಪ್ಯೂಟ್ ಇಲ್ದಿರ ಆರಾಮ್ಸೆ ನಡ್ಕೊಂಡು ಹೋಗ್ತಾ ಇದ್ದೆ. So they are all very sweet, down to earth, no attitude. So ನಾವೆಲ್ಲರೂ ಟ್ರಿಪ್ಸ್ ಎಲ್ಲ ಹೋಗ್ತೀವಿ, ಡೇ ಔಟ್ ಪ್ಲ್ಯಾನ್ ಮಾಡ್ತೀವಿ, ಮಕ್ಕಳನ್ನು ಸತ ಕರ್ಕೊಂಡು ಹೋಗ್ತೀವಿ. ಮಕ್ಕಳು ಸತ್ತ ಇವಾಗ ಎಲ್ಲರೂ ಒಳ್ಳೆ ಫ್ರೆಂಡ್ಸ್ ಆಗಿದ್ದಾರೆ. ಸೊ ತುಂಬ ಚೆನ್ನಾಗಿದೆ ಇವ್ರ ಫ್ರೆಂಡ್ಶಿಪ್ ಎಲ್ಲಾರ್ದು. ಸೊ ಫುಡ್ಡು ಕೂಡ ಎಲ್ಲರೂ ಆರ್ಡರ್ ಮಾಡಿದ್ವಿ. ಸೊ ಫುಡ್ಡೆಲ್ಲ ಬಂತು, ಎಲ್ಲರೂ ತಗೊಂಡು ತಿಂತಾಯಿದ್ವಿ. ಸೊ ಫುಡ್ಡು ಅಷ್ಟೇ ತುಂಬಾ ಚೆನ್ನಾಗಿತ್ತು, ಸ್ಪೈಸಿಯಾಗಿ, ಸ್ಟಾರ್ಟರ್ಸು ಮತ್ತು ಮೇನ್ ಕೋರ್ಸು ಎಲ್ಲನೂ. ಸೊ ಎಲ್ಲರೂ ತಿನ್ಕೊಂಡು ಮಾತಾಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡ್ತಾಯಿರ್ತೀವಿ. ಅದರ ಜೊತೆಗೆ ನಾವು ಯಾವಾಗಲೂ ಸಿಗ್ತಾನೆ ಇರ್ತೀವಿ. ಲೈಕ್ ಎಲ್ಲರ ಮನೇಲೂ ಫಂಕ್ಷನ್ಸ್ ಆಗ್ತಾ ಇರುತ್ತೆ, ಸೊ ಅವಾಗೆಲ್ಲ ಕರೀತಾರೆ. ಮಕ್ಕಳದ್ದು ಬರ್ಡೇ ಆಗುತ್ತೆ, ಆವಾಗಲೂ ಸತ ನಾವು ಮೀಟ್ ಆಗ್ತೀವಿ. ಸೊ ರೆಗ್ಯುಲರಾಗಿ ನಾವು ಮೀಟ್ ಆಗ್ತಾನೆ ಇರ್ತೀವಿ, ಕಿಟ್ಟಿ ಪಾರ್ಟಿ ಅಂತಲೇ ಅಲ್ಲ, ಈ ಥರ ಎಲ್ಲನೂ ಮೀಟ್ ಆಗ್ತಾ ಇರ್ತೀವಿ ಫಂಕ್ಷನ್ಸ್ ಟೈಮಲ್ಲಿ.
ಕಾವ್ಯ ಬಿಸಿ. ಪರವಾಗಿಲ್ಲ. ನವ್ಯ.
ಆಯ್ತಾ? Take one, pick one, pick one. ಹೋಗೋ, ತಗೋ, ಮಾಡಿ, ತೆಗಿ. Take one, one. Take your mama's. Fast, take one, pick one. ಹಾ, take, Take.
Okay, take.
This is your mom. Check it. Manasa.
Next Mansa.
Manasa.
December. End of the year.
So ಈ ಥರ ಚೀಟಿನ ಹಾಕ್ತೀವಿ. ಅದರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ ಯಾರಿಗೆ ಬಂದಿರುತ್ತೋ ಅವರು ನೆಕ್ಸ್ಟ್ ಮಂತ್ ಕಿಟ್ಟಿನ ಕಂಡಕ್ಟ್ ಮಾಡಬೇಕಾಗತ್ತೆ. ಈ ಸತಿ ನನಗೆ ಬಂದಿರೋದ್ರಿಂದ ಕಿಟ್ಟಿ ಅಮೌಂಟ್ ಇಷ್ಟು ಅಂತ ಫಿಕ್ಸ್ ಮಾಡಿರ್ತೀವಿ. ಸೊ ಎಲ್ಲರೂ ನನಗೆ ಕ್ಯಾಶ್ ರೀತಿ ಇಲ್ಲ ಅಂದರೆ ಗೂಗಲ್ ಪೇ ಆ ಥರ ಮಾಡಿದರು. ನಾನು ಒಂದು ಗೇಮ್ನ ಸೆಲೆಕ್ಟ್ ಮಾಡಿ ಒನ್ ಮಿನಿಟ್ ಗೇಮು ಎಲ್ಲರ ಹತ್ರನೂ ಆಡಿಸ್ಬೇಕು. ಸೊ ಅದಕ್ಕೆ ಪ್ರೈಸಸ್ ಡಿಸ್ಟ್ರಿಬ್ಯೂಷನ್ ಕೂಡ ಮಾಡಬೇಕಾಗತ್ತೆ.
Okay, second. ಯಾರು ಸೆಕೆಂಡ್?
ಸೊ ಈ ಮೂರು ಜನಕ್ಕೆ ಪ್ರೈಸಸ್ ಬಂತು. ಸೊ ನಾನು ಈ ಗೇಮ್ನ ಯೂಟ್ಯೂಬಲ್ಲೇ ನೋಡಿಕೊಂಡು ಆಡಿಸಿದ್ದು. ಸೊ ಒಂದು ಬೌಲಲ್ಲಿ ಅಕ್ಕಿ ಇಟ್ಟು ಅದರೊಳಗಡೆ ಒಂದು ಪೆನ್ಸಿಲ್ನ ಇಟ್ಟು ಇನ್ನೊಂದು ಪೆನ್ಸಿಲ್ ಸಪೋರ್ಟಿಂದ ಬ್ಯಾಂಗಲ್ಸ್ನ ಹಾಕೋದು. ನಾನು ಕಲರ್ಸ್ ಹೇಳ್ತೀನಿ, ಅದೇ ಆರ್ಡ್ರ್ ವೈಸಲ್ಲಿ ಅವರು ಹಾಕಬೇಕಾಗತ್ತೆ. ಸೊ ಈ ರೀತಿ ನನ್ನ ಕಿಟ್ಟಿ ಪಾರ್ಟಿ ಆಯಿತು. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ವಾಪಸ್ ಆದ್ವಿ.